ದಿಢೀರಂತ 80,000 ಕಬಿನಿಲಿ ಉಕ್ಕರಿತ ಮುಂದ್ಗಡೆ ಇರೋರೆಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರವಾಹ ಬರ್ತಾ ಇದೆ. ಅವ್ರ ಪಾದಯಾತ್ರೆ ನೀವು ಬನ್ನಿ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರೋದು ಯಾತಕ್ಕೆ? ಒಗ್ಗಟ್ಟಾಗಿ ಹೋರಾಟ ಮಾಡಿ ಸರ್ಕಾರದ ವಿರುದ್ಧವಾಗಿ ಮಾಡಬೇಕು, ಗಟ್ಟಿಯಾದ ತೀರ್ಮಾನ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಮಂದಟ್ಟನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಬಿಜೆಪಿ ಅವರು ಪಾದಯಾತ್ರೆ,
ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥ ಜನಗಳಿಗೂ ಕೂಡ ಯಾವುದೇ ರೀತಿ ವ್ಯತ್ಯಾಸಗಳಾಗದೇ ಇರತಕ್ಕಂಥ ರೀತಿಯಲ್ಲಿ ಹೌದು.
ಈಗ ಬಿಜೆಪಿ ಘೋಷಣೆಯನ್ನು ಮಾಡಾಗಿದೆ ಸರ್. ಬಿಜೆಪಿ ರೂಪುರೇಷೆ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಈಗ ಒಂದ್ ಪಕ್ಷದಲ್ಲಿ ಬಿಜೆಪಿ ಅವರು ಏನಾದ್ರು ಪಾದಯಾತ್ರೆ ನಡೆಸ್ತೀವಿ ಅಂತಂದ್ರೆ ನಿಮ್ಮ ಬೆಂಬಲ ಇರುತ್ತೆ ಹೇಗೆ ಅಂತ ಹೇಳಿ.
ನಮ್ಮ ಬೆಂಬಲ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ JDS ಬೆಂಬಲ ಇದೆ, JDS ಮಾಡ್ತಕ್ಕಂಥದ್ದಕ್ಕೆ BJP ಬೆಂಬಲ ಇದೆ. ಅದು ಯಾವುದೇ ಕಾರಣಕ್ಕೂ ಹಿಂದಾಗ ಪ್ರಶ್ನೆ ಇಲ್ಲ, ಕಡಿತಗೊಳ್ಳೋ ಪ್ರಶ್ನೆ ಇಲ್ಲ, ಶಾಶ್ವತವಾಗಿದೆ ಗಟ್ಟಿ ನಂದು.
ಸರ್, ಈಗ ಏಕೈಕಿ ಇಷ್ಟು ಕೂಡ ಈಗ ನಿಮ್ಮ ಕೋರ್ ಕಮಿಟಿಯ ತೀರ್ಮಾನ ಆಯಿತು. ಈಗ ರಾಜಕೀಯವಾಗಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು ಶುರುವಾಗಿದೆ. ಒಂದು, ಈ ಪಾದಯಾತ್ರೆಯಿಂದ ವಿಜಯೇಂದ್ರ ಅವರ ವೈಯಕ್ತಿಕ ವರ್ಚಸ್ಸು ಜಾಸ್ತಿ ಆಗುತ್ತೆ, ಹೀಗಾಗಿ JDS ಅವರು ಇದು ಪಾದಯಾತ್ರೆ ನಿಲ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು. ಮತ್ತೊಂದು ಭಾಗ ಅಹಿಂದ ಸಮಾವೇಶಗಳನ್ನ ಕೌಂಟರ್ ಆಗಿ ಮಾಡ್ತಾರೆ, ಅದಕ್ಕೂ ಕೂಡ ಅಂತಕ್ಕಂಥದ್ದು.
ಯಾವುದು ಕೂಡ ಯಾವುದು ವಿಜಯೇಂದ್ರ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿದ್ದಾರೆ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ.
ಈ ರೀತಿಯ ಚರ್ಚೆಗಳಾಗ್ತಾ ಇದೆ.
ಅವರಲ್ಲಿ ಯಾವುದೇ ರೀತಿಯ ಆ ಥರ ಭಾವನೆಗಳು ಈ ಸಂದರ್ಭದಲ್ಲಿ ಇದರಿಂದ ರಾಜಕೀಯ ಮಾಡೋ ಅಗತ್ಯ ನಮಗಿಲ್ಲ. ಇಂಥ ಕಷ್ಟ ಕಾಲದಲ್ಲಿ ರಾಜಕೀಯ ಮಾಡ್ತಕ್ಕಂಥ ಅವಶ್ಯಕತೆ JDS ಪಕ್ಷಕ್ಕಿಲ್ಲ. ಜನರ ಸಂಕಷ್ಟಕ್ಕೆ ನಾವೆಲ್ಲರೂ ಕೂಡ ನಿಂತು ಗಟ್ಟಿಯಾಗಿ ಎಲ್ಲೆಲ್ಲಿ ಸಾಧ್ಯ ಐತೆ ಅಲ್ಲೆಲ್ಲರೂ ಕೂಡ ಹೋಗಿ ಅವ್ರ ಕಷ್ಟಕ್ಕೆ ನೆರವಾಗಬೇಕು ಅಂತಕ್ಕಂಥದ್ದು. ಅಷ್ಟು ಬಿಟ್ಟರೆ ಇದರಲ್ಲಿ ಚುನಾವಣೆ ಇವತ್ತಿಲ್ಲ. ಇನ್ನು 3.5 ವರ್ಷ ಚುನಾವಣೆ.